ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ನ್ಯೂಕ್ಲಿಯರ್ ಪವರ್ ರಿಯಾಕ್ಟರ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಈ ವರ್ಕಿಂಗ್ ಮಾಡಲಲ್ಲಿ ನಿಮಗೆ ತಿಳಿಸ್ಕೊಡಕ್ ಹೋಗ್ತಾ ಇದ್ದೀನಿ. nuclear power reactor ಯಾವ ರೀತಿ ಕೆಲಸ ಮಾಡುತ್ತಂದ್ರೆ, ನಾವು ನ್ಯೂಕ್ಲಿಯರ್ ಯುರೇನಿಯಂ ರಾಡ್ಸ್ನ ಈ ಕಂಟೈನ್ಮೆಂಟ್ ಬಿಲ್ಡಿಂಗ್ ಅಲ್ಲಿ ನಾವು ಫ್ಯೂಷನ್ ಮಾಡಿದಾಗ ಏನಾಗುತ್ತೆ, ನ್ಯೂಕ್ಲಿಯರ್ ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ನ್ಯೂಕ್ಲಿಯರ್ ಫ್ಯೂಷನ್ ಕ್ರಿಯೇಟ್ ಆದಾಗ ಏನಾಗುತ್ತೆ ಅಂದ್ರೆ ಸಾಕಷ್ಟು ರೀತಿಯಲ್ಲಿ ಹೀಟ್ ಜನರೇಟ್ ಆಗುತ್ತೆ. ಸಾಕಷ್ಟು ರೀತಿಯಲ್ಲಿ ಹೀಟ್ ಜನರೇಟ್ ಆದಾಗ ನಾವು ಈ ಯುರೇನಿಯಂ ರಾಡ್ಸ್ ನ ಯೂಸ್ ಮಾಡಿದ ಹೀಟ್ ಜನರೇಟ್ ಆದಾಗ ಏನಾಗುತ್ತೆ ಅಂದ್ರೆ, ಆ ಎಕ್ಸ್ಪೋಸ್ ಮಾಡ್ತೀವಲ್ಲ, ಅವಾಗ ಸಾಕಷ್ಟು ರೀತಿಯಲ್ಲಿ ಹೀಟ್ ಜನರೇಟ್ ಆಗುತ್ತೆ. ಆ ಹೀಟ್ ಜನರೇಟ್ ಆದಾಗ ನಾವೇನ್ ಮಾಡ್ತೀವಿ, ಆ ಪ್ಲೇಸ್ಗೆ ನಾವು ತಣ್ಣೀರನ್ನ ಕಳಿಸ್ತೀವಿ. ಆ ತಣ್ಣೀರ್ ಏನಾಗುತ್ತೆ ಅಂದ್ರೆ, ಆ ಬಿಸಿ ಬಿಸಿ ವಾತಾವರಣಕ್ಕೆ ಆ ತಣ್ಣೀರು ಏನಾಗ್ಬಿಡುತ್ತೆ ಅಂದ್ರೆ ಸ್ಟೀಮ್ ಆಗಿ ಕ್ರಿಯೇಟ್ ಆಗುತ್ತೆ. ಆ ಸ್ಟೀಮ್ ಆಗಿ ಕ್ರಿಯೇಟ್ ಆಗಿರೋದನ್ನ ನಾವು ಈ ಪೈಪುಗಳ ಮುಖಾಂತರ ಈ ಟರ್ಬೈನ್ಗಳಿಗೆ ಕಳಿಸ್ತೀವಿ. ಈ ಟರ್ಬೈನ್ ಬಿಲ್ಡಿಂಗ್ ಅಲ್ಲಿ ದೊಡ್ಡ ದೊಡ್ಡ ಟರ್ಬೈನ್ಗಳನ್ನ ಇಟ್ಟಿರ್ತೀವಿ. ಈ ಟರ್ಬೈನ್ಗಳು ಏನ್ ಮಾಡುತ್ತೆ ಅಂದ್ರೆ, ಈ ಟರ್ಬೈನ್ ರೊಟೇಟ್ ಆಗುತ್ತೆ ಸ್ಟೀಮ್ ಬಂದಾಗ. ಆಗ ರೊಟೇಟ್ ಆದಾಗ ಏನಾಗುತ್ತೆ, ಈ ಜನರೇಟರ್ಗಳಿಂದ ನಮ್ಗೆ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ. ಈ ಎಲೆಕ್ಟ್ರಿಸಿಟಿ ಜನರೇಟ್ ಆಗಿರೋದನ್ನ ನಾವು ಸಿಟಿಗಳಿಗೆ, ಟೌನ್ಗಳಿಗೆಲ್ಲಾನು ಕಳಿಸ್ಕೊಡ್ತೀವಿ. ಎಲೆಕ್ಟ್ರಿಸಿಟಿ ಜನರೇಟ್ ಆಗ್ಬಿಟ್ಮೇಲೆ ನಾವು ಏನು ಈ ಸ್ಟೀಮ್ ಅಲ್ಲಿ ಜನರೇಟ್ ಮಾಡಿರ್ತೀವೋ ಹೀಟಿಂದ, ಆ ಸ್ಟೀಮ್ನ ನಾವು ಮತ್ತೆ ಮರುಬಳಕೆ ಮಾಡ್ಕೊಳ್ಬೇಕಲ್ಲ. ನಾವು ಅದಕ್ಕೇನ್ ಮಾಡ್ತೀವಿ, ಆ ನೀರನ್ನ, ಬಿಸಿಯಾಗಿರುವ ನೀರನ್ನ ಏನ್ ಮಾಡ್ತೀವಿ, ಮತ್ತೆ ಈ ಕೂಲಿಂಗ್ ಟವರ್ಗಳಿಗೆ ಕಳಿಸ್ತೀವಿ. ಈ ಕೂಲಿಂಗ್ ಟವರ್ ಅಲ್ಲಿ ಏನ್ ಮಾಡುತ್ತೆ ಅಂದ್ರೆ, ನೀರನ್ನ ಕಂಪ್ಲೀಟ್ ಆಗಿ ಸ್ಟೀಮ್ನಿಂದ ಕಂಪ್ಲೀಟ್ ಆಗಿ ವಾಟರ್ ಆಗಿ ಕನ್ವರ್ಟ್ ಮಾಡಿ, ಆ ವಾಟರ್ನ ಮತ್ತೆ ಮರುಬಳಕೆ ಮಾಡ್ಕೊಂಡು ಮತ್ತೆ ಆ ಫ್ಯೂಷನ್ ಬಿಲ್ಡಿಂಗ್ ಕಳಿಸ್ತೀವಿ. ಆ ಫ್ಯೂಷನ್ ಬಿಲ್ಡಿಂಗ್ ಇಂದ ಮತ್ತೆ ಸ್ಟೀಮ್ ನ ಜನರೇಟ್ ಮಾಡ್ತೀವಿ. ಈ ರೀತಿಯಲ್ಲಿ ಕಂಟಿನ್ಯೂಸ್ ಆಗಿ ಒಂದು ಸೈಕಲ್ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ವರ್ಕ್ ಆಗ್ತಾ ಇರುತ್ತೆ. ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಲ್ಲಿ ಮತ್ತೆ ಅಡಿಷನಲ್ ಬಿಲ್ಡಿಂಗ್ಗಳು ನಾವಿಲ್ಲಿ ಮೆನ್ಷನ್ ಮಾಡಿದೀವಿ. ಇದು ಸ್ವಿಚ್ ಗೇರ್ ಬಿಲ್ಡಿಂಗ್ ಅಂತಾರೆ. ಇಲ್ಲಿ ಕಂಪ್ಲೀಟ್ ಆಗಿ electricity transmission related, turbine related ಎಲ್ಲಾನು ಇಲ್ಲಿ ಆಪರೇಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ಇಲ್ಲಿ ನಿಮ್ಗೆ ಕಾಣಿಸ್ಬೋದು, ವೇಸ್ಟ್ ಬಿಲ್ಡಿಂಗ್ ಎರಡು ಬಿಲ್ಡಿಂಗ್ ಇಟ್ಟಿದೀವಿ. ಇಲ್ಲಿ ಎಲ್ಲಾ ರೀತಿಯ ಈ ಯುರೇನಿಯಂ ರಾಡ್ಸ್ ಇವೆಲ್ಲ ಎಲ್ಲೆಲ್ಲಿ ಇಡಬೇಕು ಅದನ್ನೆಲ್ಲ ಸೆಕ್ಯೂರ್ಡ್ ಆಗಿ ಇಲ್ಲಿ ಇಟ್ಟಿರ್ತೀವಿ. ಅದೇ ರೀತಿಯಲ್ಲಿ ಆಕ್ಸಿಲರಿ ಬಿಲ್ಡಿಂಗ್ಸ್ ಅಂತ ಇದೆ. ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ರನ್ ಮಾಡೋದಕ್ಕೆ ಏನೆಲ್ಲ ಐಟಮ್ಗಳು ಬೇಕೋ ಅದನ್ನೆಲ್ಲ ಈ ಬಿಲ್ಡಿಂಗ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಪ್ಲಸ್ ಇನ್ ಕೇಸ್ ಏನಾದ್ರು ಎಮರ್ಜೆನ್ಸಿ ಆಗಿ ನಮ್ಗೆ ಎಲೆಕ್ಟ್ರಿಸಿಟಿ ಬೇಕು ಅಂದಾಗ ಡೀಸೆಲ್ ಜನರೇಟರ್ನು ಇಲ್ಲಿ ಯೂಸ್ ಮಾಡಿರ್ತೀವಿ. ಈ ಬಿಲ್ಡಿಂಗ್ಗಳಿಗೆಲ್ಲ ಇನ್ ಕೇಸ್ ಎಮರ್ಜೆನ್ಸಿ ಆಗಿ ನಮ್ಗೆ ಕರೆಂಟ್ ಬೇಕು ಅಂದ್ರೆ. ಈ ರೀತಿಯಲ್ಲಿ ನಾವು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ನ ನಾವು ಎಕ್ಸ್ಪ್ಲೈನ್ ಮಾಡಬಹುದು ನಿಮ್ಮ ಸೈನ್ಸ್ ಎಕ್ಸಿಬಿಷನ್ ಪ್ರಾಜೆಕ್ಟ್ಗಳಲ್ಲಿ. ಈಗ ನಿಮ್ಗೆ ಡೆಮಾನ್ಸ್ಟ್ರೇಟ್ ಮಾಡ್ತೀವಿ ಯಾವ ರೀತಿಯಲ್ಲಿ ನಾವು ಸೈನ್ಸ್ ಎಕ್ಸಿಬಿಷನ್ ಪ್ರಾಜೆಕ್ಟ್ ಅಲ್ಲಿ ಡೆಮಾನ್ಸ್ಟ್ರೇಟ್ ಮಾಡ್ಬೋದು ಅಂತ. ನಾವಿಲ್ಲಿ ಬ್ಯಾಟ್ರಿಯಲ್ಲಿ ಟರ್ಬೈನ್ ರನ್ ಮಾಡ್ತಿದ್ವಿ. ಈ ಟರ್ಬೈನ್ ರನ್ ಮಾಡಿದಾಗ ಏನಾಗುತ್ತೆ, ನಮ್ಗೆ ಎಲೆಕ್ಟ್ರಿಸಿಟಿ ಜನರೇಟ್ ಆಗ್ತಾ ಇರೋದು ನಿಮ್ಗೆ ಕಾಣಿಸ್ಬೋದು. ಅದೇ ರೀತಿಯಲ್ಲಿ ನಾವು ಇಲ್ಲಿ ಕೂಲಿಂಗ್ ಟವರ್ನು ಈ ತರ ರೆಪ್ರೆಸೆಂಟ್ ಮಾಡಿದೀವಿ.
ಕೂಲಿಂಗ್ ಟವರ್ ಏನಾಗುತ್ತೆ ಅಂದ್ರೆ ಈ ಸ್ಟೀಮ್ನ ಕನ್ವರ್ಟ್ ಮಾಡಿ ಅಗೇನ್ ಕೂಲ್ ವಾಟರ್ ಆಗಿ ಕನ್ವರ್ಟ್ ಮಾಡುತ್ತೆ. ಮತ್ತೆ ಅದನ್ನ ಮತ್ತೆ ನಾವು ಈ ಕಂಟೈನ್ಮೆಂಟ್ ಬಿಲ್ಡಿಂಗ್ ಅಲ್ಲಿ ಫ್ಯೂಷನ್ನ ಕನ್ವರ್ಟ್ ಮಾಡ್ಕೊಂಡು ಸ್ಟೀಮ್ನ ಜನರೇಟ್ ಮಾಡ್ಕೊಂಡು ಟರ್ಬೈನ್ ರನ್ ಮಾಡಿ ಇದೇ ರೀತಿಯಲ್ಲಿ ಸೈಕಲ್ ರೀತಿಯಲ್ಲಿ ಇದು ಪ್ರೋಸೆಸ್ ನಡೀತಾ ಇರುತ್ತೆ. ಇದು ಕಂಪ್ಲೀಟ್ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಈಗ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸಿರುವ ಎಲ್ಲ ಮಾಹಿತಿಗಳು ಇಷ್ಟ ಆಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.